ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಡವೆಗಳನ್ನು ನೋಡೋಣ. ನೋಡ್ಬೋದು, ಇದು ಲಾಂಗ್ ನೆಕ್ಲೆಸ್ಸು, ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಏನಾದರೂ ಇಷ್ಟ ಆದಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದರ ಪ್ರೈಸ್ ಕೂಡ ಹೇಳ್ತಾರೆ ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು ನಮಗೆ ವೇಟ್ ನೋಡಿಬಿಟ್ಟು ಪ್ರೈಸ್ ಹಾಕ್ತಾರೆ, ಹಾಗಾಗಿ ಇಲ್ಲಿ ಪ್ರೈಸ್ ಕೊಟ್ಟಿರಲ್ಲ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ನೆಕ್ಸ್ಟ್ ಒನ್ನು ನೋಡೋಣ. ನಮ್ಮ ಕಡೆ ಈ ಥರ ಡಿಸೈನ್ನ ಅವಲಕ್ಕಿ ಸರ ಅಂತ ಹೇಳ್ತಾರೆ ನೋಡಿ. ಇದು ಎರಡೆಳೆ ಅವಲಕ್ಕಿ ಸರ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ಹೊಡೆದ್ಬಿಟ್ಟು ಅಲ್ಲಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಕೂಡ ಹೇಳ್ತಾರೆ ನೋಡಿ. ಇದಕ್ಕೆ 92.5 ಪ್ಯೂರ್ ಬೆಳ್ಳಿ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಒಂದು ಎರಡು ಎಳೆ ಇದನ್ನು ಹಾಕ್ಕೊಂಡ್ಬಿಟ್ರೆ ಸ್ಯಾರಿಲಿ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಸೆಟ್ಟು ನೋಡಿ. ಲಾಂಗ್ ಹಾರ ಮತ್ತು ಶಾರ್ಟ್ ನೆಕ್ಲೆಸ್ಸು ಕೂಡ ಇದೆ, ನೋಡ್ಬೋದು. ಎಷ್ಟು ಬ್ಯೂಟಿಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡಿ, ಇದು ಸಿಂಪಲ್ ಆಗಿ ಲಕ್ಷ್ಮಿ ಡಾಲರು ಸ್ವಲ್ಪ ಒಂದೆರಡು ಮೂರು ಗುಂಡನ್ನು ಹಾಕಿದ್ದಾರೆ. ಇದರ ರೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ, 6700 ಚಿಲ್ಲರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಮುತ್ತಿನ ಹಾರ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ಇವಾಗಂತೂ ಟ್ರೆಂಡ್ ಆಗಿಬಿಟ್ಟಿದೆ ಮುತ್ತಿನ ಹಾರ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಅದು ಅಲ್ಲದೆ ಇದಕ್ಕೆ 24K gold polish ಕೊಟ್ಟಿರ್ತಾರೆ, ಹಾಗಾಗಿ ಇದು ಬೇಗ ಕಲರ್ ಕೂಡ ಹಾಳಾಗೋದಿಲ್ಲ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ನೋಡ್ಬೋದು. ಮೇಲೆ ಕೂಡ ಚೈನಿಂದ ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ನು ಇದು ಸೈಡ್ ಮಾಟಿ ನೋಡ್ಬೋದು. ಬಳೆಗಳು, ನೆಕ್ಲೆಸ್ಗಳು ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ನು, ತುಂಬ ಚೆನ್ನಾಗಿದೆ. ಇದು ಇರೋದು ಶಾಪು ಬೆಂಗಳೂರಲ್ಲಿ ಇದೆ ನೋಡಿ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸನ್ನು ಕೂಡ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಇದು ಕೂಡ ನೋಡ್ಬೋದು, ಗುಂಡಿನ ಹಾರ, ಕೆಳಗಡೆ ಒಂದು ಚೆನ್ನಾಗಿರುವಂಥ ಡಾಲರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ನೋಡೋಣ, ಮಾಂಗಲ್ಯ ಸರ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ಹವಳ ಮತ್ತು ವೈಟ್ ಮಣಿ, ಗ್ರೀನ್ ಮಣಿಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು, ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಈ ಶಾಪ್ ಬಂದುಬಿಟ್ಟು ಬಸವೇಶ್ವರ ನಗರ ಬೆಂಗಳೂರಲ್ಲಿ ಇರೋದು ನೋಡಿ. ಇದ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೆಳಗಡೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ನೋಡೋದಾದರೆ ಇದು ಮ್ಯಾಚಿಂಗ್ ಕಿವಿ ಓಲೆಗಳ ಕೊಟ್ಟಿದ್ದಾರೆ. ಇದು ನೆಕ್ಲೆಸ್, ಶಾರ್ಟ್ ನೆಕ್ಲೆಸ್ ಜೊತೆ ಜುಮ್ಕ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು ನೀವು. ಇದು ಒಂದು ಕತ್ತಿಗೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಡಿಸೈನು. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ನೋಡ್ಬೋದು, ಬ್ಲ್ಯಾಕ್ ಮಣಿ ಲಾಂಗ್ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಚೈನ್ ಡಿಸೈನ್ಸ್ ಇದೆ. ಆ ಕಡೆ ಈ ಕಡೆ ಇಲ್ಲಿ ಬ್ಲ್ಯಾಕ್ ಮಣಿಗಳನ್ನು ಕೊಟ್ಬಿಟ್ಟು ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆದಲ್ಲಿ ಫಸ್ಟ್ ಒಂದು ನಂಬರ್ ಕೊಟ್ಟಿದ್ದೆ ನೋಡಿ, ಆ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದರ ಪ್ರೈಸ್ ಎಷ್ಟಂತ ಹೇಳ್ತಾರೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಫೋರ್ ಸ್ಟೆಪ್ಪು ಗುಂಡಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಬ್ಯೂಟಿಫುಲ್ ಆಗಿದೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಇದ್ದಾವೆ.
ಈ 4 ಸ್ಟೆಪ್ ನೆಕ್ಲೆಸು ಕೂಡ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೆ ಇದ್ರ ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳಿ, ಶಾಪ್ ಬಗ್ಗೆ ಮಾಹಿತಿ ಕೂಡ ಕೇಳಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ರು ನಗಿಸ್ತಾ ಇರಿ. Thank you for watching.